ಗೆಳೆಯರೇ, ಈ ವಿಡಿಯೋದಾಗ ನ್ಯೂ ಹಾಲೆಂಡ three six double zero dash two second hand tractor ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಈ ಟ್ಯಾಕ್ಟರ್ ಗುಡ್ ಕಂಡೀಷನ್ ಐತಿಲ್ಲೋ, ಪೇಪರ್ಸ್ ಚಾಲ್ತಿದಾವಿಲ್ಲೋ, ಅದ್ರ ಮಾಡಲ, ಅದು ಎಷ್ಟು ಎಚ್ ಪಿ ಐತಿ, ಫೈನಲ್ ರೇಟ, ಆಮೇಲೆ ಏಜೆಂಟ್ರ ಮೊಬೈಲ್ ನಂಬರ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋನು ಯಾರು ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರು ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನಿಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಕ್ಕೆ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಮತ್ತಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಐವತ್ತು H P New Holland three six double zero dash two second hand ಮಾರಾಟಕ್ಕಿದೆ. ಸಾರಿ, second hand tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೇಳು ಐತಿ. ಟ್ಯಾಕ್ಟ್ರ್ ಮಾತ್ರ ಗುಡ್ ಕಂಡೀಷನ್ ಐತಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಟ್ಯಾಕ್ಟ್ರ್ ಖರೀದಿ ಮಾಡ್ಕೋಬೋದು. ಇದ್ರ ಪ್ರೈಸ್ ಗೆಳೆಯರೆ ನಾಲ್ಕು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಹೇಳ್ಯಾರ. ಎರಡು ಸಾವಿರದ ಹದಿನೇಳರ ಮಾಡಲ್ ಟ್ಯಾಕ್ಟ್ರಕ್ಕೆ ನಾಲ್ಕು ಲಕ್ಷದ ತೊಂಬತ್ತು ಸಾವಿರ ಹೇಳ್ಯಾರ. ಪ್ರೈಜ್ನ್ಯಾಗ ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ.